Hello everyone, welcome to the Sindhu channel. ಇವತ್ತಿನ ವ್ಲಾಗ್ ನನ್ನ ನೇಟಿವಿಂದ ಸ್ಟಾರ್ಟ್ ಆಗುತ್ತೆ. ಸಂಕ್ರಾಂತಿ ಹಬ್ಬ ಮಾಡೋದಕ್ಕೆ ಅಂತ ನನ್ನ ನೇಟಿವಿಗೆ ಬಂದಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ, ಟ್ವೆಲ್ತ್ ಜಾನ್ವರಿ. ನಾವು ಹೊಸ ಬೆಳೆ ಮೀಸಲು ಅಂತ ಮಾಡ್ತೀವಿ. ಯಾಕೆಂದರೆ ಈ ಟೈಮಲ್ಲಿ ಭತ್ತ ಎಲ್ಲ ಬೆಳೆದು ಅದು ನಮ್ಮ ಕೈಗೆ ಬಂದಿರುತ್ತೆ. ಸೊ ಈ ಟೈಮಲ್ಲಿ ದೇವರಿಗೊಂದು ಪೂಜೆ ಅಂತ ಹೇಳಿ ಇದನ್ನು ಮಾಡೋದು. ನನ್ನ ನೇಟಿವಲ್ಲಿ ಆಲ್ಮೋಸ್ಟ್ ಎಲ್ಲರೂ ಯಾರು ಭತ್ತ ಬೆಳೀತಾರೆ, ಫಾರ್ಮರ್ಸ್ ಇದ್ದಾರೆ, ಅವರೆಲ್ಲರೂ ಇದನ್ನು ಮಾಡೇ ಮಾಡ್ತಾರೆ. ಊರುಗಳಲ್ಲಿ, ಸಿಟಿಗಳಲ್ಲಿ ಅಷ್ಟು ಮಾಡಲ್ಲ, ಬಟ್ ಊರಲ್ಲೆಲ್ಲ ಮಾಡ್ತಾರೆ ಇದನ್ನು. ಸೊ ಈ ಥರ ಜ ದಾಸಪ್ಪ ಅಂತ ಹೇಳ್ತಾರೆ ಇವ್ರನ್ನ. ಇವ್ರನ್ನ ಕರೆಸಿ ನಾವು ಮನೆಯಲ್ಲಿ ವೆಜ್ ಊಟ, ಈ ಥರ ಮುದ್ದೆ, ಅನ್ನ, ಸಾರು ಇಷ್ಟೇ ಮಾಡೋದು. ಬೇರೆ ಏನು ಐಟಮ್ಸ್ ಬೆ ಎಲ್ಲ ಮಾಡಲ್ಲ. ಪಾಯಸ ಒಂದಿರುತ್ತೆ ಸ್ವೀಟ್ ಅಂತ. ಸೊ ಅವ್ರನ್ನ ಕರೆಸಿ ಈ ಥರ ಎಲ್ಲ ಪೂಜೆ ಮಾಡಿ ನಾವು ಪೂಜೆ ಮಾಡ್ತೀವಿ. ಅದ್ರ ಜೊತೆಗೆ ಅವ್ರದ್ದು ಒಂದು ಜೋಳಿಗೆ ಬರುತ್ತೆ, ಅದನ್ನು ತುಂಬಿಸ್ಬೇಕು. ಅದು ತುಂಬಿಸಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅಂತ. ನಮ್ಮ ಮನೆಯಲ್ಲಿ ಯಾವಾಗಲೂ ಅಕ್ಕಿ ತುಂಬಿರುತ್ತೆ, ಊಟಕ್ಕೆ ಕಷ್ಟ ಬರಲ್ಲ ಅಂತ ಹೇಳ್ತಾರೆ. ಏನಾದರೂ ಮಿಸ್ಟೇಕ್ ಆಗಿದರೆ ಅಥವಾ ಬೇರೆ ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇದೇ ನಾನು ತಿಳ್ಕೊಂಡಿರೋದು. ಸೊ ಇದನ್ನು ಎಷ್ಟಾಗುತ್ತೋ ಅಷ್ಟು ತುಂಬಿಸ್ಬೇಕು ಅಂತ ಹೇಳ್ತಾರೆ. ಪೂಜೆ ಎಲ್ಲ ಮುಗಿಸಿ ನಾನು ನನ್ನ ಅಮ್ಮನ ಮನೆಗೆ ಹೋದೆ. ಅಪ್ಪ ಬಂದಿದ್ದರು, ಸೊ ಅಪ್ಪನ ಜೊತೆ ಹೊರಟೆ. ಅಲ್ಲಿ ಫುಲ್ ನನ್ನ ತಂಗಿ ಪಾಪು ಇದ್ದಾಳೆ. ನಾನು ತುಂಬ ವ್ಲಾಗಲ್ಲಿ ಹೇಳಿದ್ದೀನಿ, ತುಂಬ ಎಂಜಾಯ್ ಮಾಡ್ತೀನಿ ಅಲ್ಲಿ ಹೋಗಿ. ಅವಳದು ಚಿಕ್ಕ ಚಿಕ್ಕದಾಗಿ ಹೊಸ ಹೊಸ್ದಾಗಿ ಹೋದಾಗೆಲ್ಲ ಏನಾದರೂ ಒಂದು ಹೊಸ ಹೊಸದು ಕಲ್ತಿರ್ತಾಳೆ. ಸೊ ಅವಳು ಎಂಜಾಯ್ ಜೊತೆಗೆ ನಾವು ಎಂಜಾಯ್ ಮಾಡ್ತಿರ್ತೀವಿ. ಅಲ್ಲಿಂದ ನಾನು ಹೇರ್ ಕಟ್ಗೆ ಅಂತ ಹೋದೆ.
ಯೂಶ್ವಲಿ ಹುಡುಗರೆಲ್ಲ ಸಮ್ಮರ್ ಕಟ್ ಸಮ್ಮರ್ ಅಂತ ಮಾಡಿಸ್ತಾರೆ, ನಾನು ವಿಂಟರ್ ಕಟ್ ಅಂತ ಮಾಡಿಸ್ತಿದ್ದೀನಿ. Just simple straight hair cut ಅಷ್ಟೇ, ಬೇರೆ ಏನಿಲ್ಲ. ನಂದು as usual front hair cut ಯಾವಾಗಲೂ ಇರುತ್ತೆ. So back complete straight hair cut ಮಾಡಿಸ್ದೆ. ಈ ವಿಂಟರಲ್ಲಿ ನಾ ತುಂಬ ಜನಕ್ಕೆ ಹೇರ್ ಫಾಲ್ ಆಗುತ್ತೆ. ಸೊ ಆ ತುಂಬ ಜನದಲ್ಲಿ ನಾನು ಒಬ್ಬಳು ಕೂಡ. ಹೇರ್ ಫಾಲ್ ತುಂಬಾ ಆಗ್ತಿತ್ತು ಚಳಿಗೂ ಅದಕ್ಕೂ. ನನಗೆ ನೇಟಿವ್ಗೆ ಬಂದಾಗ ಅಲ್ಲಿ ಅಷ್ಟು ಚಳಿ ಇಲ್ಲ, ಅಂದರೆ ನಮ್ಮ ಮಂಡ್ಯದಲ್ಲಿ ಅಷ್ಟು ಚಳಿ ಇಲ್ಲ. ಆಲ್ಮೋಸ್ಟ್ ನನಗೆ ಸೆಕೆ ಸೆಕೆ ಅಂತಲೇ ಅನ್ನಿಸ್ತಿತ್ತು. ಬಟ್ ಅಲ್ಲಿ ಹೋದಾಗ ನನಗೆ ಹೇರ್ ಫಾಲ್ ತುಂಬಾ ಕಡಿಮೆ ಇತ್ತು. ನಂಗೆ ಆ ಡಿಫ್ರೆನ್ಸ್ ನಾನು ನೋಡಿದೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾನಿರೋ ಪ್ಲೇಸಲ್ಲಂತೂ ತುಂಬ ಚಳಿ, ತುಂಬ ಥಂಡಿ ಇರುತ್ತೆ. ಸೊ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುತ್ತೆ. ಅದೇ ನನ್ನ ನೇಟಿವಲ್ಲಿ ನಾನು ತ್ರೀ ಡೇಸ್ ಟೈಮ್ ಸ್ಪೆಂಡ್ ಮಾಡಿದೆ. ತ್ರೀ ಡೇಸು ಅಷ್ಟು ಹೇರ್ ಫಾಲ್ ಇರಲಿಲ್ಲ ನನಗೆ. ಫೈನಲಿ ನನ್ನ ಹೇರ್ ಕಟ್ ಕಂಪ್ಲೀಟ್ ಆಯಿತು. ಸೊ ನಾನು ನೆಕ್ಸ್ಟು ಹಾಗೆ ನನ್ನ ತಂಗಿ ಮನೆಗೆ ಹೋದೆ, ಅವ್ರನ್ನ ಕರ್ಕೊಂಡು ನಮ್ಮ ಮನೆಗೆ ಹೋಗೋಣ ಅಂತ ಹೇಳಿ. ತಂಗಿ ಮನೆ ಅಂದರೆ ತಂಗಿ ಹಸ್ಬೆಂಡ್ ಮನೆ. ಸೊ ಅಲ್ಲಿ ಎಳ್ಳು ಬೆಲ್ಲ ಎಲ್ಲ ಅವರು ತುಂಬಿ ರೆಡಿ ಮಾಡ್ತಾಯಿದ್ರು. ಸೊ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಮತ್ತು ಅವರು ಈ ಥರದ್ದೊಂದು ಬಾಕ್ಸ್ ತೊಗೊಂಡಿದ್ರು. ಅದ್ರ ಮೇಲೆ ಈ ಥರ ಒಂದು ಸ್ಟಿಕ್ಕರ್ ಮಕ್ಳದ್ದು ಇಬ್ಬರದನ್ನು ಹಾಕ್ಸೋಣ ಅಂತ ಹೇಳಿ, ಒಂದು ನನ್ನ ತಂಗಿ ಪಾಪು, ಇನ್ನೊಂದು ಅವ್ರ ಭಾವನ ಮಗಳು. ಸೊ ಇಬ್ಬರು ಮಕ್ಕಳದು ಹಾಕಿದ್ದಾರೆ. ಬಾಕ್ಸ್ ಒಳಗಡೆ ಈ ಥರ ಎಳ್ಳು ಬೆಲ್ಲ ಹಾಕಿ ಈ ಥರ ಪ್ಯಾಕ್ ಮಾಡಿ ಅರಿಶಿನ ಕುಂಕುಮದ ಜೊತೆ ಕೊಡೋದು. ಹಿಂದಿನ ದಿನ ಪ್ರಿಪ್ರೇಷನ್ ಈ ಥರ ಇತ್ತು. ನನ್ನನ್ನು ನಾನು ಪ್ರಿಪೇರ್ ಆದೆ, ಜೊತೆಗೆ ಎಳ್ಳು ಬೆಲ್ಲನೂ ಅವ್ರ ಮನೇಲಿ ಪ್ರಿಪ್ರೇಷನ್ ನೋಡಿದೆ. ನಮ್ಮ ಮನೆಯಲ್ಲಿ ಯಾವುದೇ ಥರ ಎಳ್ಳು ಬೆಲ್ಲ ಪ್ರಿಪ್ರೇಷನ್ ಇರಲಿಲ್ಲ, ಯಾಕೆಂದರೆ ಪಾಪು ಇದ್ಲು, ಅಮ್ಮಂಗೆ ಅದೆಲ್ಲ ರೆಡಿ ಮಾಡೋಷ್ಟು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇಲ್ಲಾಂದರೆ ನನ್ನಮ್ಮ ಮಾಡೇ ಮಾಡ್ತಾರೆ. ನಾವು ಇಬ್ಬರು ಹೆಣ್ಮಕ್ಳಾಗಿ ಇದ್ದೀವಿ ಅಲ್ಲ ಮನೆಯಲ್ಲಿ. ಸೊ ನಾನು ನನ್ನ ತಂಗಿ ನಾವು ಯೂಶ್ವಲಿ ಎಳ್ಳೆಲ್ಲ ಬೀರ್ತಾ ಇದ್ವಿ. ಸೊ ಹಾಗಾಗಿ ಅಮ್ಮ ಎಳ್ಳು ಪ್ರಿಪೇರ್ ಮಾಡ್ತಾ ಮಾಡ್ತಿದ್ರು ಖಂಡಿತವಾಗ್ಲೂ. ಈ ಈ ವರ್ಷ ನಮ್ಮ ಪಾಪು ಇದ್ ಇದ್ಲಲ್ಲ, ಸೊ ಹಾಗಾಗಿ ಅವ್ರಿಗೆ ಮಾಡೋದಕ್ಕೆ ಟೈಮ್ ಆಗಿಲ್ಲ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾರ್ನಿಂಗ್ ನನ್ನ ಔಟ್ಫಿಟ್ ಈ ಥರ ಸಿಂಪಲ್ ಪ್ಲೈನ್ ಒಂದು ಚೂಡಿದಾರ್ ಆಗಿತ್ತು. ದುಪ್ಪಟ್ಟದಲ್ಲಿ ಮಾತ್ರ ಫ್ಲೋರಲ್ ಪ್ರಿಂಟ್ ಇತ್ತೆ. ಸೊ ನಾನು ಡೀಟೇಲಾಗಿ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅದಕ್ಕೆ ನನ್ನ ಹತ್ರ ಇದ್ದಿದ್ದ ಫೋಟೋನೇ ನಾನು ನಿಮಗೆ ಹಾಗೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ನನ್ನ ತಂಗಿ ಸ್ಯಾರಿ ಉಟ್ಟಿದ್ಲು. ನಾನು ಏನಕ್ಕೆ ಸ್ಯಾರಿ ಉಡ್ಲಿಲ್ಲ ಅಂದರೆ ರೀಸನ್ ಇಷ್ಟೇ, ನನಗೆ ತುಂಬಾ ಟೆಂಪಲ್ಸ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಅಷ್ಟು ಕಂಫರ್ಟ್ ಇರಲ್ಲ, ಆಲ್ಮೋಸ್ಟ್ ಒಂದು ಹಾಫ್ ಡೇ ಟೆಂಪಲ್ ರನ್ನಿಂಗೇ ಇತ್ತು ಅಂತಲೇ ಹೇಳ್ಬೋದು ಹಬ್ಬದ ದಿನ. ಸೊ ಹಾಗಾಗಿ ನಾನು ಸ್ಯಾರಿ ಯೂಶ್ವಲಿ ಉಡ್ತೀನಿ, ಉಟ್ಟಿಲ್ಲ. ನಮ್ಮ ಪಾಪುಗೂ ಅಷ್ಟೇ, ಮಾರ್ನಿಂಗ್ ನಾವು ಅವಳದು ನಾಮಕರಣ ಡ್ರೆಸ್ಸೇ ಹಾಕಿದ್ವಿ. ಈವ್ನಿಂಗ್ ಅವಳಿಗೆ ಹೊಸ ಲಂಗ ಬ್ಲೌಸ್ ಇತ್ತು, ಅದನ್ನು ಹಾಕಿದ್ವಿ. ಫಸ್ಟು ನಾನು ನಮ್ಮ ಅಜ್ಜಿ ಮನೆ ಹತ್ರ ಇರುವಂತಹ ಕಾಳಮ್ಮ ಟೆಂಪಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಅಲ್ಲೇ ಪೊಂಗಲೆಲ್ಲ ಪ್ರಸಾದ ಇತ್ತು, ಸೊ ತಿಂದ್ಬಿಟ್ಟು ಆಮೇಲೆ ನಾವು ನಮ್ಮ ಮನೆ ದೇವರಿಗೆಲ್ಲ ಪೂಜೆ ಮಾಡಿಸಿ ಅದ್ರ ಜೊತೆಗೆ ತುಂಬಾ ಟೆಂಪಲ್ಸಿಗೆಲ್ಲ ಹೋದ್ವಿ. ನನ್ನ ಈ ಈ ಹಬ್ಬದ್ದು ಟೆಂಪಲ್ ರನ್ನಿಂಗೇ ಒಂದು ಹಾಫ್ ಡೇ ಆಗಿಬಿಟ್ಟಿತ್ತು. ಯಾಕೆಂದರೆ ನಾನು ತುಂಬ ದಿನ ಆಗಿತ್ತು ನನ್ನ ನೇಟಿವ್ಗೆ ಹೋಗಿ ಟೆಂಪಲ್ಲಿಗೆಲ್ಲ ಹೋಗಿ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ರೆಗ್ಯುಲರ್ ಹೋಗುವಂಥ ಟೆಂಪಲ್ಸ್ ಎಲ್ಲ ಕವರ್ ಮಾಡಿಬಿಟ್ಟಿದ್ದೆ ಸಂಕ್ರಾಂತಿ ಹಬ್ಬದ ದಿನ. ಆಮೇಲೆ ಸ್ವಲ್ಪ ಎಲ್ಲ ರಿಲ್ಯಾಕ್ಸ್ ಮಾಡಿ ಮತ್ತೆ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ ನೋಡಿ. ಏನಿವಾಗ ನಿಮಗೆ ತೋರಿಸ್ತಿದ್ದೀನಿ ವಿಡಿಯೋದಲ್ಲಿ, ಕಾರ್ಡ್ ಸೆಟ್ ಇದು, ವೆರಿ ಬ್ಯೂಟಿಫುಲ್. ನಾನು ಆಲ್ರೆಡಿ ಈ ಡ್ರೆಸ್ದು ಡೀಟೇಲ್ಸ್ನ ಒಂದು ವ್ಲಾಗ್ ಮಾಡಿದ್ದೀನಿ, ನಿಮಗೆ ಬೇಕಂದರೆ ನನ್ನ ಈ ಡಿಸ್ಕ್ರಿಪ್ಷನ್ ಈ ವ್ಲಾಗ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದ್ರ ಜೊತೆಗೆ ಇನ್ನೊಂದಷ್ಟು ಕ್ವಾಡ್ ಸೆಟ್ಸ್ ಇದೆ, ನಿಮಗೆ ಇಷ್ಟ ಇದ್ದರೆ ಅದರಲ್ಲಿ ಲಿಂಕ್ ಇದೆ, ಸೊ ಆ ವಿಡಿಯೋ ನೋಡಿ ನೀವು ತೊಗೋಬೋದು. ಫೈನಲಿ ಈ ಥರ ರೆಡಿಯಾಗಿ ನಾನಲ್ಲಿ ದನ ಕಿಚಾಯಿಸೋದಿತ್ತು. ಸೊ ನಮ್ಮ ಮಂಡ್ಯದಲ್ಲಿ ಒಂಥರ ಟ್ರೆಡಿಷನಲ್ ಅಂತಲೇ ಹೇಳ್ಬೋದು, ತುಂಬ ಕಡೆ ಇದೆ, ಮಂಡ್ಯದಲ್ಲಿ ಅಂತಲೇ ಅಲ್ಲ, ತುಂಬ ಕಡೆ ಮಾಡ್ತಾರೆ ಇದನ್ನು, ದನ ಕಿಚಾಯಿಸೋದು. ಅದು ನೋಡೋದಕ್ಕೆ ಚೆಂದ, ಬಟ್ ಅಷ್ಟೇ ಕೇರ್ಫುಲ್ ಆಗಿರಬೇಕು. ಅದು ಹ ದನಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಅದು ಆರಿದಾಗ ಯಾವ ಕಡೆ ಬೆಂಕಿಯಲ್ಲಿ ಹಾರುತ್ತಲ್ಲ, ಯಾವ ಡೈರೆಕ್ಷನಲ್ಲಿ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಆದಷ್ಟು ನಾವು ವಿಡಿಯೋ ಮಾಡ್ತೀವಿ, ಫೋಟೋ ಮಾಡ್ತೀವಿ ಅಂತ ತುಂಬ ಮುಂದೆ ಹೋಗಿ ನಿಲ್ಲಬಾರ್ದು, ಅಷ್ಟು ಸೇಫ್ ಅಲ್ಲ.
ಹಸುಗಳಾಗಿರ್ಬೋದು, ಅದೆಲ್ಲ ಯಾವ ಡೈರೆಕ್ಷನಲ್ಲಿ ಓಡಿ ಬರುತ್ತೆ ಬೆಂಕಿಯಲ್ಲಿ ಆದಾಗ ಅಂತ ಗೊತ್ತೇ ಆಗಲ್ಲ. ಫೈನಲಿ ನನ್ನ ಫೆಸ್ಟಿವಲ್ ಈ ಥರ ಮುಗಿಸ್ದೆ. ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತಲೇ ಹೇಳ್ಬೋದು. ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಡೇಗೆ ಆ್ಯಕ್ಚುಲಿ ನಮ್ಮ ಕಡೆ ನಾನ್ ವೆಜ್ ಮಾಡ್ತಾರೆ. ನಾನು ಇರಲ್ಲ, ಯಾಕೆಂದರೆ ನಾನು ಆಲ್ರೆಡಿ ಮಂಡೇನೂ ರಜಾ ಹಾಕಿದ್ದೆ. ಸೊ ಹಾಗಾಗಿ ಟ್ಯೂಸ್ಡೇ ಹಬ್ಬ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ subscribe ಮಾಡದೆ ನೋಡ್ತಿದ್ದೀರಾ, ಆದಷ್ಟು ಬೇಗ subscribe ಮಾಡಿ. Thank you.